ಸಂಚಿಕೆಯಲ್ಲಿ ನೀವು ಬೀರಪ್ಪ ಜಾತ್ರೆಯ ಬಗ್ಗೆ ಕೆಲವು ಮಾಹಿತಿಗಳನ್ನು ಸಂಗ್ರಹಿಸಿದ್ದಾರೆ, ಅದನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಈ ಒಂದು ಫೋಟೋದಲ್ಲಿ ನಿಮಗೆ ಬಹಳ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ, ಬೀರಪ್ಪ ದೇವರನ್ನ ಆ ಕಡೆ ಮೂಲೆಯಲ್ಲಿ ಪೂಜೆ ಮಾಡ್ತಾ ಇದ್ದಾರೆ. ದೇವಸ್ಥಾನ ಇದೆ. ಇಲ್ಲಿ ಇರೋರೆಲ್ಲ ಅಲ್ಲಿಗೆಯನ್ನ ಇಟ್ಕೊಂಡು ಅದನ್ನ ಮೈ ಮೇಲೆ ಒಡ್ಕೊಂಡು ರಕ್ತವನ್ನ ಬರ್ಸ್ಕೊಂಡು ದೇವರ ನಾಮವನ್ನ ಹಾಡಿ ಭಗವಂತನ ಸ್ಮರಣೆ ಮಾಡಿ ಭಗವಂತನಿಗೆ ಹತ್ರ ಆಗುವಂಥ ಶಕ್ತಿಯನ್ನು ಪಡೆದುಕೊಂಡಂಥವ್ರು. ಇವರು ಎಷ್ಟು ಮಹಿಮಾ ಪುರುಷರು ಅಂತಂದ್ರೆ ಭಗವಂತನ ನೇರವಾಗಿ ಕಂಡಂಥ ಮಹಾನೀಯರುಗಳು. ದಯಮಾಡಿ ಹಾಗೇ ಬಂದರೆ ಈ ಒಂದು ಚಿತ್ರಣದಲ್ಲಿ ನೀವು ನೇರವಾಗಿ ಏನು ಅವರು ಮಾಡ್ತಾ ಇದ್ರು ಅನ್ನೋದ್ರ ಬಗ್ಗೆ ಈ ಐತಿಹಾಸಿಕ ದಾಖಲೆಗಳು ಸ್ಪಷ್ಟವಾಗಿದೆ. ಇದೇನು ನಿಮಗೋಸ್ಕರ ಏನೋ ಮಾಡಿ ಏನೋ ತೆಗೆದಂಥ ವಿಡಿಯೋ ಅಲ್ಲ. ಈ ವಿಡಿಯೋದಲ್ಲಿ ಕುರುಬರ ಚರಿತ್ರೆನೇ ಇದೆ, ಇತಿಹಾಸ ಇದೆ.
ಇತಿಹಾಸ ಇದೆ.
ಇದನ್ನ ನೋಡಿ ಆನಂದಿಸಿ. ನೀವು ಸಹ ಕುರುಬರನ್ನ ಇನ್ನೂ ಕೆಳಗಡೆ ತಳ್ಳಬೇಡಿ. ಮಕ್ಕಳನ್ನ ವಿದ್ಯಾವಂತರು ಮಾಡಿ, ಮಕ್ಕಳನ್ನ ಬೆಳೆಸಿ, ಮಕ್ಕಳಿಗೆ ಶಿಕ್ಷಣ ಕೊಡಿ. ಮುಂದಾದರೂ ಈ ಒಂದು ಜಾತಿ ಅಭಿವೃದ್ಧಿ ಆಗಲಿ, ಶಿಕ್ಷಣದಲ್ಲಿಂದಾದ್ರೂ ಅಭಿವೃದ್ಧಿ ಆಗಲಿ.